Hi friends, welcome back to Chethana r vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮತ್ತೆ ನಮ್ಮ ಗುಂಡ ಆಟ ಆಡ್ತಾ ಇದ್ದಾನೆ. ಗುಂಡ, ಏಯ್, ಏನೋ ಮಾಡ್ತಾ ಇದೀಯಾ ಗುಂಡ? ನಮ್ಮ ಗುಂಡ ಆಟ ಆಡ್ತಾ ಇದ್ದಾನೆ. ಅವನು ಸಿಕ್ಕಾಪಟ್ಟೆ ಆಟ ಸಾಮಾನು ಬಿಟ್ಟಿದ್ದಾರೆ. ಅವ್ರ ತಾತ ಎಲ್ಲ ತಂದ್ಕೊಟ್ಟಿದ್ದಾರೆ ಆಟ ಸಾಮಾನು ಎಲ್ಲ. ಅವರಪ್ಪ, ಅವ್ರ ಅಜ್ಜಿ ಎಲ್ಲ ದಿನ ಒಂದೊಂದು, ದಿನ ಒಬ್ಬೊಬ್ರು ಆಟ ಸಾಮಾನು ತಂದು ಕೊಡ್ತಾನೆ ಇರ್ತಾರೆ ಅವನಿಗೆ. ಅದೇ ಗುಂಡ, ಏನ್ ಮಾಡ್ತಾ ಇದೀಯಪ್ಪ? ಲಾರಿ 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 ತಗೊಂಡು ಆಟ ಆಡ್ತಾವನೆ. ಓ ಹೋ ಹೋ ಹೋ, ಸಮಾಧಾನ ಸಮಾಧಾನ. ಲಾರಿ ಇರ್ಬೇಕಾ ಹೋಗ್ಬೇಕಾ? ಲಾರಿ ಇರ್ಬೇಕಾ ಹೋಗ್ಬೇಕಾ ಗುಂಡ? ಅದು ಲಾರಿ ಅಂತ ಲಾರಿ ಅಂದ್ರೆ ಫುಲ್ ಒಡ್ದೋಗ್ಬಾರ್ದು, ಮುರಿದೋಗ್ಬಾರ್ದು, ಎಷ್ಟ್ ಬಿಸಾಕಿದ್ರು ಏನಾಗ್ಬಾರ್ದು ಅಂತ ಲಾರಿ. ಸಮಾಧಾನ ಸಮಾಧಾನ ಗುಂಡ, ಶಾಂತಿಯಾಗು. ಲಾರಿ ಮುರಿದೋದತ್ತು, ಲಾರಿ ಮುರಿದಾಕತ್ತ ಗುಂಡ. ನಮ್ ಗುಂಡ ಏನು ಮಾತಾಡಲ್ಲ, ಬರೀ ಆಕ್ಷನ್ ಅಷ್ಟೇ. ಅವ್ನು ಏನಾದ್ರೂ ಮಿಸ್ ಕಾಡಿಸ್ತಾ ಇರ್ಬೇಕಷ್ಟೇ ಅವನ ಕೆಲ್ಸ ಅದು. ಎಷ್ಟಪ್ಪ ಲಾರಿ ಗುಂಡ? ಲಾರಿ ಎಷ್ಟು ರೂಪಾಯಿ ಕೊಟ್ಟೆ ಲಾರಿಗೆ? ಲಾರಿಗೆ ಎಷ್ಟು ರೂಪಾಯಿ ಕೊಟ್ಟ ಗುಂಡ? ಎಷ್ಟು ರೂಪಾಯಿ ಕೊಟ್ಟೆ ಲಾರಿಗೆ? ಐನೂರು ರೂಪಾಯಿ ಕೊಟ್ಟ? ನಾನ್ನೂರು, ಐನೂರು, ಎಷ್ಟು ಕೊಟ್ಟೆ? ಹ್ಮ್ ಚಕ್ರ ತಿರುಗ್ಸಪ್ಪ, ಚಕ್ರ ತಿರುಗ್ಸು.